ದಯವಿಟ್ಟು ನಮ್ಮಲ್ಲಿ ವಿನಂತಿ ಇದೆ. ನಮ್ಮ ಬಿಜಾಪುರದ ವಿಜಯಪುರದ ಕ್ಷೇತ್ರ ಶಿಕ್ಷಣಾಧಿಕಾರಿಯ ಕಾರ್ಯಾಲಯದ ಇಸಿಒ ಆಗಿರುವಂತಹ ನಲ್ವತ್ವಾಡ್ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನ ಕೂಡ ನಾವು ಇಲಾಖೆ ಪರವಾಗಿ, ಅಭಿನವ ವಿದ್ಯಾಸಂಸ್ಥೆ ವಿಜಯಪುರ ಇವರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ. ಎಸ್, ದ್ವಿತೀಯ ಸೆಮಿಫೈನಲ್ ಪಂದ್ಯ ಆರಂಭ ಆಗ್ತಾ ಇದೆ. ಈಗಾಗಲೇ ದಾಳಿ ಭಾಗದಲ್ಲಿ ಹಾವೇರಿ ತಂಡದ ಆಟಗಾರ್ತಿ ಚಿಕ್ಕೋಡಿ ತಂಡದ ಮೇಲೆ ದಾಳಿಯಲ್ಲಿ ಆರಂಭಿಕ ಹಂತದಲ್ಲಿ. Under fourteen for a girls section, the court number two, second semi-final match between Chikkodi versus Karwar. Chikkodi versus Karwar, both team captain please get ready. This is the second call. Chikkodi versus Karwar is the court number two under fourteen match.
Low Basheer ಭಾಯ್.
ಶಿಕ್ಷಣ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸತಕ್ಕಂಥ ಅನೇಕ ಸಿಬ್ಬಂದಿ ವರ್ಗ, ನೌಕರರು ಈ ಒಂದು ಕ್ರೀಡಾಕೂಟದಲ್ಲಿ ಸಂಪೂರ್ಣವಾಗಿ ಪಾಲ್ಗೊಂಡಿದ್ದಾರೆ.
ಪಿ ಟೀಚರ್ ಹೌದಾ ಬಶೀರ್ ಭಾಯ್ ಅನ್ನೋದು.
ಆ ಒಂದು ಉಪನಿರ್ದೇಶಕರ ಕಾರ್ಯಾಲಯ, ಹಾಗೆಯೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಅದ್ರ ಜೊತೆಗೆ ಈ ಒಂದು ಕಾರ್ಯಕೂಟ ಕಬಡ್ಡಿ ವೈಭವ ಇಷ್ಟೊಂದು ವಿಜೃಂಭಣೆಯಿಂದ ನಡಿಬೇಕಾದ್ರೆ ಇದಕ್ಕೆ ಮೂಲ ಕಾರಣೀಕರ್ತರು ಶ್ರೀ ಅಭಿನವ ವಿದ್ಯಾಸಂಸ್ಥೆಯ ವಿಜಯಪುರದ ಎಲ್ಲ ಸಿಬ್ಬಂದಿ ವರ್ಗ, ಆಡಳಿತ ಮಂಡಳಿ, ಸಂಸ್ಥೆಯ ಸಂಸ್ಥಾಪಕರಾಗಿರುವಂತಹ ಶ್ರೀಯುತ ಮೋಹನ್ ದಳವಾಯಿ ಸರ್ ಅವರ ಪ್ರಯತ್ನದಿಂದ ಪಂದ್ಯಾವಳಿ ಬಹಳ ಒಂದು ಸುಗಮವಾಗಿ ಸಾಗುತ್ತಾ ಇದೆ. ಆ ಮಹನೀಯರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಸ್ವಲ್ಪ ಅಭಿನವ ಸ್ವಯಂ ಸೇವಕರು ಎಲ್ಲಿ ಕಾಣಿಸ್ತಾ ಇಲ್ಲ. ತೀರ್ಪುಗಾರರಿಗೆ ನೀರಿನ ವ್ಯವಸ್ಥೆ ಮಾಡಬೇಕು. ನಾವು ಪದೇ ಪದೇ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಪರಿವಿಲ್ಲದೆ ನಿರಂತರವಾಗಿ ತೀರ್ಪುಗಾರರು ಕಾರ್ಯವೈಖರಿಯನ್ನ ಮುನ್ನಡೆಸ್ತಾ ಇದ್ದಾರೆ.